ಚಿಕ್ಕಮಗಳೂರು ಕಳಸ ತಾಲೂಕಿನ ಕಳಸ ಗ್ರಾಮ ವ್ಯಾಪ್ತಿಗೆ ಬರುವ ಅಡ್ಕೋಡು ಗ್ರಾಮದ ಹೊಸಮನೆ ನಿವಾಸಿಗಳಾದ ಕುಂಡಣ್ಣನವರು ಹೆಬ್ಬಾಳೆ ಭದ್ರನದಿಯ ಸೇತುವೆಯ ಬಳಿ ಮೊದಲು ದೋಣಿ ಕುಂಡಣ್ಣ ಎಂದೇ ಪ್ರಸಿದ್ಧಿಯಾಗಿ ಕಳಸ ಪಂಚಾಯತ್ ಸನ್ಮಾನಿಸಿದೆ. ಕುಂಡ ಮೂಲ್ಯರವರು ನೂರ ಎರಡು ವರ್ಷ ಉತ್ತಮ ರೀತಿಯಲ್ಲಿ ಬದುಕಿ ಎರಡು ಸಾವಿರ ಹನ್ನೊಂದರಲ್ಲಿ ನಿಧನರಾಗಿದ್ದರು. ಹಾಗೆ ಅವರ ಹೆಂಡತಿ ಕುಸಮ್ಮರವರು ನೂರು ವರ್ಷ ಮೇಲ್ಪಟ್ಟು ಬದುಕಿ ನಿನ್ನೆ ದೈವದೀನರಾಗಿದ್ದಾರೆ. ಇವರಿಗೆ ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ಅಗಲಿದ್ದಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.